ಇನ್ನುಳಿದ ಹತ್ತು ಪ್ರಮುಖ ಸುದ್ದಿಗಳನ್ನು ನೋಡೋಣ. ಅದಕ್ಕಿಂತ ಮುಂಚೆ ಒಂದು ಬ್ರೇಕಿಂಗ್ ಲಭ್ಯವಾಗ್ತಾ ಇದೆ. ಗಣರಾಜ್ಯೋತ್ಸವದ ನಿಮಿತ್ತ ರಾಜ್ಯದ ಐದು ಮಂದಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನ ಕೊಡಲಾಗ್ತಾ ಇದೆ. ವಿಜ್ಞಾನ ಮತ್ತು ಎಂಜಿನಿಯರಿಂಗ್ HR Keshavmurthy ಹಾಗೆ ಕಲೆ ಮತ್ತು ಅದರ ಆಧಾರದ ಮೇಲೆ ಅಬ್ದುಲ್ ಖಾದರ್ ಅವರಿಗೂ ಕೂಡ ಪದ್ಮಶ್ರೀಯನ್ನ ಕೊಡಲಾಗ್ತಾ ಇದೆ. ಸೊ ಈಗ ಐದು ಮಂದಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನ ಕೊಡೋದಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ. ಈಗ ಅಬ್ದುಲ್ ಖಾದರ್ ನಡಕಟ್ಟಿನವರಿಗೆ ಪದ್ಮಶ್ರೀ ಪ್ರಶಸ್ತಿ ಕೊಡಬೇಕು ಅಂತ ಘೋಷಣೆ ಆಗಿರುವಂತದ್ದು. ಅಮಾಯಿ ಮಹಾಲಿಂಗ ನಾಯಕ್ ಪದ್ಮಶ್ರೀ ಪ್ರಶಸ್ತಿಗೆ ಕೂಡ ಅವರು ಆಯ್ಕೆಯಾಗಿದ್ದಾರೆ. ಇನ್ನು ಡಾಕ್ಟರ್ ಸಿದ್ದಲಿಂಗಯ್ಯ ಮರಣೋತ್ತರ ಪದ್ಮಶ್ರೀಯನ್ನ ಕೊಡೋದಕ್ಕೆ ಕೂಡ ಅವರು ಆಯ್ಕೆಯಾಗಿದ್ದಾರೆ. ಇನ್ನು ಈಗ ಗಣರಾಜ್ಯೋತ್ಸವ ಇರುವಂತಹ ಹಿನ್ನೆಲೆಯಲ್ಲಿ ಗಣರಾಜ್ಯೋತ್ಸವದ ನಿಮಿತ್ತ ರಾಜ್ಯದ ಐದು ಮಂದಿಗೆ ಪ್ರಶಸ್ತಿಯನ್ನ ನೀಡೋದಕ್ಕೆ ತೀರ್ಮಾನಿಸಲಾಗಿದೆ. ಇನ್ನು HR Keshavmurthy ಪದ್ಮಶ್ರೀ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ. ಇನ್ನು ಕಲೆ ವಿಭಾಗದಲ್ಲಿ ಇವರಿಗೆ ಪ್ರಶಸ್ತಿಯನ್ನ ಕೊಡಲಾಗ್ತಾ ಇರುವಂತದ್ದು. ಅಬ್ದುಲ್ ಖಾದರ್ ನಡಕಟ್ಟಿನವರಿಗೆ ಪದ್ಮಶ್ರೀ ಕೊಡಲಾಗ್ತಾ ಇದೆ. ಸಂಶೋಧನೆ ವಿಭಾಗದಲ್ಲಿ ಇವರಿಗೆ ಕೊಡಲಾಗ್ತಾ ಇದೆ. ಇನ್ನು ಅಮಾಯಿ ಮಹಾಲಿಂಗ ನಾಯಕ್ ಅವರಿಗೂ ಕೂಡ ಪದ್ಮಶ್ರೀ ಕೊಡಲಾಗ್ತಾ ಇರುವಂತದ್ದು ಕೃಷಿ ವಿಭಾಗದಲ್ಲಿ. ಇನ್ನು ಡಾಕ್ಟರ್ ಸಿದ್ದಲಿಂಗಯ್ಯ ಮರಣೋತ್ತರ ಪದ್ಮಶ್ರೀಯನ್ನ ಕೊಡಲಾಗ್ತಾ ಇದೆ. ಇನ್ನು ಸಾಹಿತ್ಯ ಶಿಕ್ಷಣ ವಿಭಾಗದಲ್ಲಿ.